ಮದುವೆಯಾದ ಕೇವಲ ಹದಿನೆಂಟೇ ತಿಂಗಳಿಗೆ ಡಿವೋರ್ಸ್ ಪಡೆಯಲು ಕೋರ್ಟ್ ಮೆಟ್ಟಿಲೇರಿದ ಪ್ರಕರಣದಲ್ಲಿ ಮಹಿಳೆಯೊಬ್ಬರು ಗಂಡನಿಂದ ಜೀವನಾಂಶವಾಗಿ ಹನ್ನೆರಡು ಕೋಟಿ ರೂಪಾಯಿ ಹಣ, ಮುಂಬೈನಲ್ಲಿ ಐಷಾರಾಮಿ ಮನೆ, B M W car ಕೊಡುವಂತೆ ಬೇಡಿಕೆ ಇಟ್ಟಿದ್ದರು. ಇದರಿಂದ ಅಸಮಾಧಾನಗೊಂಡ ಕೋರ್ಟ್, ನೀವು ತುಂಬಾ ವಿದ್ಯಾವಂತರು, ನಿಮ್ಮ ಖರ್ಚಿಗೆ ನೀವೇ ಸಂಪಾದಿಸಿ ತಿನ್ನಿ, ಭಿಕ್ಷೆ ಬೇಡಬೇಡಿ ಅಂತ ಮಹಿಳೆಯನ್ನ ತರಾಟೆಗೆ ತೆಗೆದುಕೊಂಡಿದೆ. ಮದುವೆಯಾಗಿ ಬರೀ ಒಂದೂವರೆ ವರ್ಷಕ್ಕೆ ಡಿವೋರ್ಸ್ ಪಡೆಯುತ್ತಿರುವ ಮಹಿಳೆಯ ಜೀವನಾಂಶ ಕೇಸ್ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ಈ ವೇಳೆ ಮಹಿಳೆ ಬರೋಬ್ಬರಿ ಹದಿನೆಂಟು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಹಣವನ್ನ ಗಂಡನಿಂದ ಕೇಳಿದ್ದಾರೆ. ಇದರ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಪೀಠ ನಡೆಸಿತ್ತು. ಈ ವೇಳೆ ಜಡ್ಜ್ ಮಹಿಳೆಯು I T ವೃತ್ತಿಪರಿ ಅನ್ನುವ ವಿಚಾರವನ್ನ ಗಮನಿಸಿದ್ದು, ಮದುವೆಯಾದ ಹದಿನೆಂಟು ತಿಂಗಳಿಗೆ ಐಷಾರಾಮಿ ಕಾರು, ಮನೆ, ಹನ್ನೆರಡು ಕೋಟಿ ಪರಿಹಾರ ನೀಡಬೇಕಾ ಅಂತ ಪ್ರಶ್ನಿಸಿದ್ದಾರೆ. ಆ ಲೆಕ್ಕದಲ್ಲಿ ಪ್ರತಿ ತಿಂಗಳಿಗೆ ಒಂದು ಕೋಟಿ ರೂಪಾಯಿ ಕೇಳ್ತಿದ್ದೀರಿ, ನೀವು ತುಂಬಾ ವಿದ್ಯಾವಂತರು, ನೀವೇ ದುಡಿಯಬಹುದಲ್ವಾ? ಈ ರೀತಿಯಾಗಿ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಈ ವೇಳೆ ಪತಿ ಭಾರೀ ಶ್ರೀಮಂತರು ಅಂತ ಮಹಿಳೆ ವಾದಿಸಿದ್ದು, ನಿಮ್ಮ ಮಾಜಿ ಪತಿಯ ತಂದೆಯ ಆಸ್ತಿಯನ್ನ ನೀವು ಕೇಳುವಂತಿಲ್ಲ ಅಂತ ಹೇಳಿದೆ. ಇನ್ನು ವಿಚಾರಣೆ ಮುಗಿದಂತೆ ನ್ಯಾಯಾಲಯವು ಮಹಿಳೆಗೆ ಎರಡು ಆಯ್ಕೆಗಳನ್ನ ನೀಡಿದೆ. ಫ್ಲಾಟ್ ಸ್ವೀಕರಿಸಿ ಅಥವಾ ನಾಲ್ಕು ಕೋಟಿ ರೂಪಾಯಿಗಳನ್ನ ಪಡೆದು ಪುಣೆ, ಹೈದರಾಬಾದ್ ಅಥವಾ ಬೆಂಗಳೂರಿನಂಥ I T ಹಬ್ಗಳಲ್ಲಿ ಒಳ್ಳೆಯ ಕೆಲಸ ಹುಡುಕಿಕೊಳ್ಳಿ ಅಂತ ಸುಪ್ರೀಂ ಕೋರ್ಟ್ ಬುದ್ಧಿವಾದ ಹೇಳಿದ್ದು ಆದೇಶವನ್ನ ಕಾಯ್ದಿರಿಸಿದೆ.